ನಮಸ್ಕಾರ ಗುರುಗಳೇ.
ನಮಸ್ತೆ.
ಗುರುಗಳೇ, ಕಾಲಜ್ಞಾನದ ಬಗ್ಗೆನೇ ಮತ್ತೆ ಇನ್ನೊಂದು ಪ್ರಶ್ನೆ ನಿಮಗೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವ್ರು ಹೇಳಿರೋ ಪ್ರಕಾರ ಕಲಿಯುಗದಲ್ಲಿ ಮದುವೆಗಳು ಮತ್ತೆ ವಿಚ್ಛೇದನಗಳು ತುಂಬಾ ಜಾಸ್ತಿ ನಡೀತಾ ಇರ್ತವೆ ಹಾಗೂ ಅಕ್ರಮ ಸಂಬಂಧಗಳೆಲ್ಲ ತುಂಬಾ ಜಾಸ್ತಿ ನಡೀತಾ ಇರ್ತವೆ ಅಂತ ಹೇಳಿದ್ದಾರೆ. ನಾವು ಹಿಂದೆ ನೋಡಿದ್ರೆ, ನಮ್ಮ ಪುರಾಣಗಳಾಗ್ಲಿ ನಮ್ಮ ಹಿಂದಿನ ತಲೆಮಾರುಗಳಾಗ್ಲಿ ತುಂಬಾ ಹೇಳಿ ನೋಡಿದ್ರೆ ಅಲ್ಲಿ ಮದುವೆ ಆದ್ಮೇಲೆ ವಿಚ್ಛೇದನಗಳು ಅನ್ನೋ ಒಂದು ಪ್ರಸಂಗನೇ ಇರ್ಲಿಲ್ಲ. ಆ ಒಂದು ರೀತಿಯಾದ ಒಂದು ಬೆಳವಣಿಗೆನೇ ಇರ್ಲಿಲ್ಲ.
ಹೌದು. ಹ್ಮ್
ನಮ್ಗೆ ಯಾವ್ದು ಪುರಾಣದಲ್ಲಿ ನೋಡಿದ್ರು ಕೂಡ ಅಂತ ಯಾವ್ದೋ ಒಂದು ಉದಾಹರಣೆ ಕೂಡ ಸಿಗೋದಿಲ್ಲ.
ಹ್ಮ್
ಆದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಆಗೋಗಿದೆ. ಮದುವೆ ಆಗ್ತಾರೆ, ಯಾವ್ದೋ ಕಾರಣ ಕೊಟ್ಟು ವಿಚ್ಛೇದನ ತಗೊಂತಾರೆ, ಮತ್ತೆ ಇನ್ನೂ ಒಂದು ಮದುವೆ ಆಗ್ತಾರೆ, ಮತ್ತೆ ಇನ್ನೊಂದು ಕಾರಣದಿಂದ ಮತ್ತೆ ವಿಚ್ಛೇದನಗಳು, ಇದು ತುಂಬಾ ನಡೀತಾನೆ ಇದಾವೆ. ಈ ರೀತಿ ಆಗ್ತಿರೋದಕ್ಕೆ ಮೂಲ ಕಾರಣ ಏನು ಗುರುಗಳೇ? ಆಮೇಲೆ ಇದಕ್ಕೊಂದು ಈ ಮೂಲ ಕಾರಣ ಮತ್ತೆ ನಮ್ಮ ಸನಾತನ ಧರ್ಮ ಅಂತ ಬಂದಾಗ ನಮ್ಮ ಧರ್ಮದ ಸೂಚಿಯಲ್ಲಿ ನೋಡ್ಬೇಕಾದ್ರೆ ಇದು ಸರಿನಾ ತಪ್ಪಾ ಹೇಗೆ?
ತುಂಬಾ ನೋಡಿ, ಇದು ಇವತ್ತು ನಾವು ವಿಚ್ಛೇದನದ ಬಗ್ಗೆ ಅಂದ್ರೆ ಡೈವರ್ಸ್ ಕೇಸುಗಳು ಸಿಕ್ಕಾಪಟ್ಟೆ.
ಹೌದು
ಒಬ್ಬ ಗಂಡನ್ನ ಬಿಟ್ಟು ಇನ್ನೊಬ್ಬ ಗಂಡನ್ನ ಹುಡುಕಿ ಮದುವೆ ಆಗ್ತಕ್ಕಂಥದ್ದು ಅದೆಲ್ಲ ಒಂದು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಕಾಲಜ್ಞಾನದಲ್ಲಿ ಉಲ್ಲೇಖನ ಕೂಡ ಮಾಡಿದ್ದಾರೆ.
ಹೌದು,
ಈ ಇವತ್ತು ಗಂಡ ಅಲ್ವಾ ಗಂಡಂದ್ರು ಆಗ್ಬಿಟ್ಟಿದ್ದಾರೆ. ನಮ್ಮ ಸನಾತನ ಧರ್ಮಗಳಲ್ಲಿ ಮುಂಚೆ ಗಂಡ ಅಂದ್ರೆ ದೇವರ ಸಮಾನ ಪೂಜೆ ಮಾಡ್ತಕ್ಕಂಥ ಒಂದು ಸನಾತನ ಧರ್ಮ ಇತ್ತು. ಇದು ನೀವು ಹೇಳಿದ್ರಿ ಧರ್ಮ ಇದು ಹಾಗೆ ಅಂತ, ಇದು ನಮ್ಮ ಸನಾತನ ಧರ್ಮಕ್ಕೆ ತದ್ವಿರುದ್ಧ. ಗಂಡನನ್ನ ಬದಲಾಯಿಸ್ತಕ್ಕಂಥದ್ದು ತದ್ವಿರುದ್ಧ, ವಿರುದ್ಧದಲ್ಲಿ ತದ್ವಿರುದ್ಧ ಇದು. ನೋಡಿ, ಈ ಇವತ್ತು ನಮ್ಮ ಸನಾತನ ಧರ್ಮದಲ್ಲಿ ಒಂದು ಏನ್ ಹೇಳ್ತಾರೆ ಕೆಲವರು ಸಾಧಕರು ಅಥವಾ ಸಾಧನೆ ಮಾಡ್ತಕ್ಕಂಥವ್ರು, ವಿದ್ಯಾವಂತರು ಯಾರಿರ್ತಾರೆ ನೋಡಿ, ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿ ಯಾರಿರ್ತಾರೋ ಪರಸ್ತ್ರೀಯರನ್ನ ಕಣ್ಣೆತ್ತಿ ಕೆಟ್ಟ ಕೆಟ್ಟ ದೃಷ್ಟಿಯಿಂದ ನೋಡಿದ್ರು ಕೂಡ ಅವನಲ್ಲಿರ್ತಕ್ಕಂಥ ಶಕ್ತಿ, ಅವನು ಸಂಪಾದನೆ ಮಾಡಿರ್ತಕ್ಕಂಥ ಶಕ್ತಿ ಏನಿರುತ್ತೋ ಅದು ಕುಗ್ಗೋಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಅದು ಕೂಡ ಕುಗ್ಗೋಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಪರಸ್ತ್ರೀನೇ ಇನ್ನೊಬ್ಬ ಹೆಂಡ್ತಿನ ಡೈವರ್ಸ್ ಕೊಟ್ರೆ ಬರೀ ಕಾನೂನು ಪ್ರಕಾರ ಡೈವರ್ಸ್ ಕೊಟ್ಟಿರ್ತಾರೆ ಅಷ್ಟೇ. ಯಾವುದೋ ಒಂದು ದಾಖಲೆಗಳ ಮೇಲೆ, ಒಂದು ಯಾವುದೋ ಒಂದು ಕಾಗದಗಳ ಪತ್ರಿಕೆ ಮೇಲೆ ಬಂದಿರ್ತಕ್ಕಂಥದ್ದು. ಆದ್ರೆ ಮನ್ಸಲ್ಲಿರ್ತಕ್ಕಂಥ ದಾಖಲೆ ಅಂತ ಒಂದಿರುತ್ತೆ. ಮನ್ಸಲ್ಲಿರ್ತಕ್ಕಂಥ ದಾಖಲೆಗೆ ನೀವು ಡೈವರ್ಸ್ ಪೇಪರ್ ಕೊಟ್ಬಿಟ್ಟು ಅದನ್ನ ಮನ್ಸಲ್ಲಿರ್ತಕ್ಕಂಥ ದಾಖಲೆನ ಕಿತ್ತಾಕಕ್ಕಾಗುತ್ತಾ?
ಇಲ್ಲ, ಹಾಗಾದ್ರೆ
ಸಾಧ್ಯನೇ ಇಲ್ಲ. ಇದು ಕೂಡ ಹಾಗೇನೆ ನೋಡಿ, ಇವೆಲ್ಲ ಒಂದು ಕೆಲವೊಂದು ಉದಾಹರಣೆಗಳು ಕೊಡ್ತಾನೆ ಮಾತಾಡ್ಬೇಕಾಗ್ತದೆ ನಾವು. ಇವತ್ತು ಡೈವರ್ಸ್ ಕೇಸ್ಗಳ ಬಗ್ಗೆ ಮಾತಾಡ್ಬೇಕಿದ್ರೆ, ಈ ಕಲಿಯುಗದಲ್ಲಿ ಮನುಷ್ಯನು ಯಾನನ್ ಬೇಕಾ ಒಂದು ಆಲ್ಟರ್ನೇಟ್ ಮಾಡ್ಕೊಂತಿದ್ದಾನೆ, ಏನೇನ್ ಬೇಕಾ ಅವನ ಅನುಕೂಲಕ್ಕೆ ತಕ್ಕನಂಗೆ ಮಾಡ್ಕೊಂತ ಹೋಗ್ತಿದ್ದಾನೆ. ಇದು ಧರ್ಮಕ್ಕೆ ವಿರುದ್ಧನ, ಪ್ರಕೃತಿಗೆ ವಿರುದ್ಧನ ಅಂತ ಕೂಡ ಯೋಚನೆ ಮಾಡ್ತಿಲ್ಲ.
ಯೋಚನೆ ಮಾಡ್ತಿಲ್ಲ. ಇವತ್ತು ಹುಟ್ಟತಕ್ಕಂಥ ಮಕ್ಕಳಿಗೆ ಬರಬಾರ್ದು ವ್ಯಾಧಿಗಳು ಬರ್ತಿದೆ. ಬರಬಾರ್ದು ವ್ಯಾಧಿಗಳು ಬರ್ತಿದ್ರೆ ವಿಚಿತ್ರವಾಗಿ ಹುಟ್ಟತಕ್ಕಂಥ ಮಕ್ಕಳುಗಳು ಇದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಅದು ಸಂಖ್ಯೆ ಜಾಸ್ತಿ ಆಗ್ತಾ ಬರ್ತಾ ಇದೆ.
ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ. ಆಮೇಲೆ ಇವತ್ತು ನಾವು ಯಾವಾಗ್ಲೂ ಕೂಡ ನಪುಂಸಕ ಲಿಂಗ ಅಂತಕ್ಕಂಥದ್ದು ಇತ್ತು, ಅಂದ್ರೆ ಇಷ್ಟು ಯಥೇಚ್ಛವಾಗಿ ಇರ್ಲಿಲ್ಲ. ಇತ್ತೀಚೆಗೆ ನಾವು ನೋಡ್ಬೇಕಾದ್ರೆ ಯಥೇಚ್ಛವಾಗಿ ಜಾಸ್ತಿ ಆಗ್ತಿದ್ದಾರೆ ಅವರೆಲ್ಲ ಅಲ್ವಾ? ಯಾಕಾಗ್ತಿದೆ? ಇದೇ ಕಾರಣದಿಂದ. ಯಾಕೆಂತ ಹೇಳಿದ್ರೆ ಇದು ವಿಜ್ಞಾನಕ್ಕೂ ಒಂದು ಅನ್ವಯಿಸುತ್ತೆ, ವಿಜ್ಞಾನಕ್ಕೂ ಕೂಡ ಒಂದು ಅನ್ವಯಿಸುತ್ತೆ. ಇವತ್ತು ಒಬ್ರಿಗೆ ಗಂಡು ಮಕ್ಕಳಾಗ್ತದೆ, ಇನ್ನೊಬ್ರಿಗೆ ಹೆಣ್ಮಗು ಆಗ್ತದೆ ಒಂದು ಗಂಡಿಂದ. ಹಾಗೆ ಇವತ್ತು ಎರಡು ಮಿಕ್ಸ್ ಆದ್ರೆ ಏನಾಗ್ತದೆ? ಮಧ್ಯದವ್ರು ಉಟ್ಕೊಳ್ತಾರೆ. ಈ ರೀತಿ ಆಗ್ತಿರ್ತದೆ. ಹಾಗಾಗಿ ಈ ಧರ್ಮಕ್ಕೆ ತತ್ವಿರುದ್ಧ ಅಂತ ಹೇಳಕ್ಕೆ ನಾವ್ ಇಷ್ಟಪಡ್ತೀರಿ. ಅದಕ್ಕೆ ಭಗವಂತನಲ್ಲಿ ನಮ್ಮ ಪೂರ್ವಜರು ಹೇಳ್ತಾರೆ, ಭಗವಂತನು ಒಂದು ನಿರ್ಣಯ ಮಾಡಿರ್ತಾರೆ, ಒಂದು ಗಂಡಿಗೆ ಒಂದು ಹೆಣ್ಣು ಅಂತ. ಅದು ಹೊಲಿಸ್ಕೊಬೇಕಾದ್ರೆ ಋಣ ಇರ್ಬೇಕಪ್ಪ ಅಂತಾನು ಕೂಡ ಹೇಳ್ತಾರೆ. ಹೆಣ್ಣು ಮಣ್ಣು ಒನ್ನು, ಅದು ಮೂರು ಒಲಿಬೇಕಂದ್ರೆ ಋಣ ಇದ್ರೆ ಮಾತ್ರ ಒಲಿಯೋದಿಲ್ಲ ಅಂತ, ಒಲಿಯೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಇವತ್ತು ಆ ಋಣಗಳನ್ನೇ ಉಲ್ಟಾ ಸೀದಾ ಮಾಡಕ್ ಹೋಗಿದ್ದಾರೆ ನಮ್ಮ ಜನಗಳು. ನಾವುಗಳೇ ಒಂದು ನಿರ್ಧಾರಗಳು ತಗೊಳಂತಕ್ಕಂಥದ್ದು ಏನೆಂದ್ರೆ ಅದು ಜೀವನದ ಬಗ್ಗೆ ಯಾವ ನಿರ್ಧಾರಗಳು ಕೂಡ ತಗೊಂಡಿಲ್ಲ. ಹಾಗಿದ್ರೆ ಇವತ್ತು ಒಬ್ಬ ಗಂಡನ್ನ ಬಿಟ್ಟು ಮತ್ತೊಬ್ಬರನ್ನ ಮದ್ವೆ ಆದ್ರೆ ಅದು ಈ ಸ್ಥಾನ ಯಾವ್ದು ಬರುತ್ತೆ ಅದಕ್ಕೆ ಅಲ್ವಾ? ಮತ್ತೆ ಗಂಡನ್ನ ಬಿಟ್ಟು ಬೇರೆಯವ್ರ ಜೊತೆ ಸಂಪರ್ಕ ಮಾಡದಷ್ಟೇ ಲೆಕ್ಕ. ಅದು ಆ ಲೆಕ್ಕ ಎಲ್ಲಿ ಕೂತ್ಕೊಳ್ಳುತ್ತೆ?
ಕರ್ಮದಲ್ಲಿ ಕೂತ್ಕೊಂಡು
ಕರ್ಮದ ರೂಪದಲ್ಲಿ ಕೂತ್ಕೊಳ್ಳುತ್ತೆ. ಅವ್ರ ಸ್ಥಾನ ಯಾವ್ದು ಬರುತ್ತೆ ಅವ್ರಿಗೆ? ವೇಷಸ್ಥಾನ ಬರುತ್ತೆ. ಗಂಡನ್ ಬಿಟ್ಟು ಬೇರೆ ಪಕ್ಕ ಬೇರೆಯವ್ರ ಜೊತೆ ಸಂಸಾರ ಮಾಡ್ತಿದೆ ಅಂತ ಹೇಳಿದ್ರೆ ವೇಷಸ್ಥಾನ ಬರುತ್ತೆ. ಇದು ಕೂಡ ಕರ್ಮಕ್ಕೆ ಅನ್ವಯಿಸುತ್ತೆ. ಅದಕ್ಕೋಸ್ಕರ ಕಾಲಜ್ಞಾನದಲ್ಲಿ ಏನು ಉಲ್ಲೇಖನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಲಿಯುಗದಲ್ಲಿ ಕರ್ಮಗಳು ತಾಂಡವಾಡುತ್ತೆ ಅಂತ ಹೇಳ್ತಾರೆ, ತಾಂಡವಾಡುತ್ತದೆ ಅಂತ ಹೇಳ್ತಕ್ಕಂಥದ್ದು. ಇದು ಈ ವಿಚ್ಛೇದನ ಅಂತಕ್ಕಂಥದ್ದು ಏನ್ ಮಾಡಿದ್ಯೋ ಇದು ಧರ್ಮ ಮಾಡಿರೋದಲ್ಲ, ಧರ್ಮಗಳು ಮಾಡ್ಕೊಂಡಿರೋ ಅಂಥದ್ದಲ್ಲ, ನಾವುಗಳು ಮಾಡ್ಕೊಂಡಿರ್ತಕ್ಕಂಥದ್ದು. ಮಾಡಬಾರದನ್ನ ಮಾಡ್ತಿದ್ದಾನೆ ಮನುಷ್ಯ ಅಂತ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಹೇಳ್ತಾ ಇರ್ತೀರಿ. ಇದು ಕೂಡ ಅದೊಂದಾಗಿದೆ. ಇದು ಯಾಕೆಲ್ಲ ಯಥೇಚ್ಛವಾಗಿ ನಡೀತಿದೆ ಅನ್ಕೊಂತೀರಿ? ಯಾಕೆಲ್ಲ ಇಷ್ಟೊಂದು ಯಥೇಚ್ಛವಾಗಿ ನಡೀತಿದೆ? ಮೊದಲನೇದಾಗಿ ನಮ್ಮ ಕಾನೂನು ಪದ್ಧತಿಗಳು ಸರಿ ಇಲ್ಲ, ಪದ್ಧತಿಗಳು ಸರಿ ಇಲ್ಲ. ಹಾಗಿದ್ರೆ ನೀವು ಕೇಳ್ಬೋದು, ಹಾಗಿದ್ರೆ ಹೆಂಡತಿ ಅಂತಕ್ಕಂಥವ್ರು ಗಂಡನ ಗುಲಾಮನಾಗಿ ಬಿದ್ದಿರ್ಬೇಕಾ, ಅವಳಿಗೆ ಸ್ವತಂತ್ರ ಇಲ್ವಾ ಅಂತ. ಪ್ರತಿಯೊಬ್ಬರಿಗೂ ಸ್ವತಂತ್ರ ಇರುತ್ತೆ, ಪ್ರತಿಯೊಬ್ಬರಿಗೂ ಎಲ್ಲ ಅನುಕೂಲಗಳಿರುತ್ತೆ. ಅದು ನಾವು ಉಪಯೋಗಿಸೋದ್ರ ಮೇಲೆ ಆಗ್ತದೆ, ಉಪಯೋಗಿಸೋದ್ರ ಮೇಲೆ ಆಗುತ್ತೆ. ನಾವ್ ಅನ್ಕೊಂತೀರಿ ಆ ಗಂಡ ನನಗೆ ಕಂಫರ್ಟಬಲ್ ಇಲ್ಲ ಅಂತ.
ಕೆಲವ್ರು ನಾವು ಇಲ್ಲಿ ನೋಡ್ತಿರ್ತೀರಿ, ಗಂಡ ನನಗೆ ಸರಿ ಹೋಗ್ಲಿಲ್ಲ, ನನಗೆ ಹಾಗ್ ಬಂದಿಲ್ಲ, ಅದಕ್ಕೆ ಅವನನ್ನು ಬಿಟ್ಬಿಟ್ಟೆ ಅಂತ ಹೇಳ್ತಾರೆ.
ಹೌದು
ಹಾಗ್ ಬಂದಿಲ್ಲ ಬಿಟ್ಬಿಟ್ಟೆ. ನಮ್ಗೆ ಯಾವ್ದು ಹಾಗ್ ಬರೋದಿಲ್ಲ, ನಮ್ಗೆ ಯಾವ್ದು ಆಗ್ ಬರಲ್ಲ, ನಾವು ಆಗ ಬರೋ ತರ ಆಗಿಸ್ಕೊಬೇಕಷ್ಟೇ. ನಮ್ಗೆ ಯಾವ್ದು ಸರಿ ಬರಲ್ಲ, ನಮ್ಮ ಜೀವನನೇ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಹೋಗಲ್ವಾ, ಜೀವನ ಮುಂದುವರಿದಿಲ್ವಾ?
ಹೌದು,
ಈಗ ಯಾವ್ದೋ ಒಂದ್ ದಾರಿ ಮಾರ್ಗದಲ್ಲಿ ಹೋಗ್ತಿರ್ತೀರಿ, ರೋಡಲ್ಲಿ ಹಳ್ಳ ಕೊಳ್ಳ ಸಿಗುತ್ತೆ, ಹಳ್ಳ ಕೊಳ್ಳ ಸಿಕ್ಬಿಡ್ತು ಅಂತ ಹೇಳ್ಬಿಟ್ಟು ನೀವು ಹಿಂದಕ್ಕೆ ಕೊಟ್ಟೋಗ್ತೀರಾ?
ದಾಟ್ಕೊಂಡು ಹೋಗ್ತೀವಿ,
ದಾಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಸ್ಲೋ ಮಾಡಿ ಅಲ್ಲಿ ಏನ್ ಬೇಕೋ ಅದನ್ನ ಬಚಾವ್ ಮಾಡ್ಕೊಂತ ಹೋಗ್ತಿರ್ತಾರೆ. ಇದು ಜೀವನ. ಹಂಗನ್ಬಿಟ್ಟು ಅದನ್ನೇ ಬದಲಾಯಿಸ್ಬಿಡೋದಲ್ಲ, ಅಥವಾ ಗಾಡಿನೇ ಬದಲಾಯಿಸ್ಬಿಡ್ತೀರಾ ನೀವು? ಈ ಇತ್ತೀಚೆಗೆ ಆಗ್ತಿರೋದು ಏನಾಗಿದೆ, ನಮ್ಮ ಹೆಣ್ಣು ಮಕ್ಳಲ್ಲಾಗ್ಬೋದು ಅಥವಾ ಗಂಡು ಮಕ್ಳಲ್ಲಾಗ್ಬೋದು, ಸರಿ ಇಲ್ವಾ ಬಿಸಾಕು, ಸರಿ ಇಲ್ಲ ಬಿಸಾಕು, ಹೊಂದಾಣಿಕೆ ಅಂತಕ್ಕಂಥದ್ದೇ ಇಲ್ಲ ಇಲ್ಲಿ.
ಇಲ್ಲ
ಏನೋ ಒಂದು ನೆಪಗಳನ್ನ ಹುಡುಕ್ತಕ್ಕಂಥದ್ದು, ಏನೋ ಒಂದು ನೆಪಗಳನ್ನ ಹುಡುಕ್ತಕ್ಕಂಥದ್ದು, ವ್ಯಾಮೋಹಗಳಿಗೆ ಒಳಗಾಗ್ತಕ್ಕಂಥದ್ದು. ಇಲ್ಲಿ ಮನುಷ್ಯತ್ವಗಳು ಕೆಲಸ ಮಾಡ್ತಿರಲ್ಲ, ಪ್ರೀತಿ ವಿಶ್ವಾಸ ಕೆಲಸ ಮಾಡ್ತಿರಲ್ಲ, ಅಲ್ಲಿ ಒಂದು ಬಾಂಧವ್ಯ ಅಂತಕ್ಕಂಥದ್ದು ಕೆಲಸ ಮಾಡ್ತಿರಲ್ಲ, ಅಲ್ಲಿ ಅಧಿಕಾರ ಅಂತದ್ದು ಕೆಲಸ ಮಾಡ್ತಿರ್ತದೆ, ಆಸ್ತಿ ಅಂತಸ್ತು ಅಂತಕ್ಕಂಥದ್ದು ಕೆಲಸ ಮಾಡ್ತಿರ್ತದೆ. ಹಾಗಾಗಿ ಈ ವಿಚ್ಛೇದನ ಅಂತಕ್ಕಂಥದ್ದು ಯಥೇಚ್ಛವಾಗಿ ನಡೀತಾ ನಡೀತಾ ಹೋಗ್ತಾ ಇದೆ. ಇದು ಕಾಲಜ್ಞಾನದಲ್ಲಿ ಎಷ್ಟೆಲ್ಲ ಅದ್ಭುತವಾಗಿ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಗಂಡಂದ್ರನ್ನ ಬಟ್ಟೆಗಳ ತರ ಬದಲಾಯಿಸ್ತಕ್ಕಂಥ ಕಾಲ ಬರುತ್ತೆ ಅಂತ ಹೇಳಿದ್ದಾರೆ ತೆಲುಗಲ್ಲಿ. ಬಟ್ಟೆಗಳ ತರ ಬದಲಾಯಿಸ್ತಾರಂತೆ ಗಂಡಂದ್ರನ್ನ. ಇವತ್ತು ನಡೀತಿದೆ.
ನಡೀತದೆ.
ಆದ್ರೂ ಕೂಡ ಎಷ್ಟು ಬದಲಾಯಿಸಿದ್ರು ಕೂಡ ಅವರು ಪವರ್ ಅವ್ರಿಗೆ ಅರ್ಗೆ ಇದೆ, ಅವ್ರನ್ನ ನಾವೇನು ಹೆಂಗೆ ಮಾಡಂಗಿಲ್ಲ, ಅವ್ರನ್ನ ಒಂದು ಬೈದು ಬುದ್ಧಿ ಹೇಳಾಗಿಲ್ಲ, ಯಾವುದೂ ಮಾಡಾಗಿಲ್ಲ. ಮುಂಚಿನ ಕಾಲದಲ್ಲಾಗಿದ್ರೆ ಒಬ್ಬ ಹೆಣ್ಣು ಅಂತಕ್ಕಂಥವಳು ಏನಿದ್ದಳೋ ಅವಳು ಮನೆ ಬಿಟ್ಟು ಈಚೆ ಹೋಗಕ ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ರು, ಅಥವಾ ದೊಡ್ಡವ್ರ ಮುಂದೆ ಕೂತ್ಕೊಂಡು ಮಾತಾಡೋದು ಕೂಡ, ಎದುರು ಮಾತಾಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಿದ್ರು. ದೊಡ್ಡೋರಾಗ್ಬೋದು, ದೊಡ್ಡೋರು ಕೂತಿದ್ದಾರೆ ಅಂದ್ರೆ ಚಿಕ್ಕೋರೆಲ್ಲ ಅವರು ಮಾತನ್ನ ಕೇಳ್ತಿದ್ರು, ಒಂದು ಮಾರ್ಗದರ್ಶನ ನಡೀತಿತ್ತು. ಸಂಪ್ರದಾಯ ಅಂದ್ರೆ ಏನು ಅಂತ ಗೊತ್ತಿತ್ತು, ಪ್ರತಿಯೊಂದು ಗೊತ್ತಿತ್ತು ಅವ್ರಿಗೆ. ಹಾಗಾಗಿ ಗಂಡನಿಗೆ ಬಹಳ ಬೆಲೆ ಇತ್ತು. ಸಂಸಾರನ ಯಾವ ರೀತಿ ನಡೆಸ್ಕೊಡ್ಬೇಕಂತ ಮನೆಗಳಲ್ಲಿ ಕಿವಿ ಮಾತುಗಳನ್ನ ಕೂಡ ಹೇಳ್ತಿದ್ರು. ಇವತ್ತು ಸಂಸಾರನ ಯಾವ ರೀತಿ ಒಡಿಬೇಕು ಅಂತಕ್ಕಂಥದ್ದು ಕಿವಿ ಮಾತುಗಳನ್ನ ಹೇಳ್ಕೊಡ್ತಕ್ಕಂಥ ತಂದೆ ತಾಯಿಗಳು ಹೆಚ್ಚಾಗಿದ್ದಾರೆ. ತಂದೆ ತಾಯಿಗಳು ಹೆಚ್ಚಾಗಿದೆ. ಏ ನೀನಿಲ್ಲ ಬಿಡು, ತಲೆ ಕೆಡಿಸ್ಕೊಂಬೇಡ, ನಾನಿದ್ದೀನಿ ಬಾ. ಅವನಿಲ್ಲ ಅಂದ್ರೆ ಏನು ತಲೆ ಕೆಡ್ಸ್ಕೊಂಬೇಡ, ನಾನಿದ್ದೀನಿ ಬಿಟ್ಟು ಬಾ, ಇನ್ನೊಂದು ಮದುವೆ ಮಾಡ್ತೀನಿ ನಾನು ಅಂತ ಹೇಳ್ತಕ್ಕಂಥ ತಂದೆ ತಾಯಿ ಕೂಡ ಇದ್ದಾರೆ. ಅದು ಯಾಕೆ ಬಂತೀವಲ್ಲ ಅಂತ ಹೇಳಿದ್ರೆ ದುಡ್ಡು, ಹಣ, ಆಸ್ತಿ ಅಂತಕ್ಕಂಥ ವ್ಯಾಮೋಹದಿಂದ ಬೀಳಿದೆ. ಅದಕ್ಕೋಸ್ಕರ ವಿಚ್ಛೇದನ ಅಂತಕ್ಕಂಥದ್ದು ಜಾಸ್ತಿ ಆಗೈತೆ ಹೊರತು ಇದ್ರು ಬೇರೆ ಬೇರೆ ವಿಧಾನದಿಂದಲ್ಲ. ಇದು ಕಾಲಜ್ಞಾನ ಆಗ್ಲಿಂದನೇ ಕೂಡ ಉಲ್ಲೇಖ ಮಾಡ್ಬಿಟ್ಟಿದೆ. ಇದು ನಡಿಬೇಕಾದ್ರೆ ಕಾಲಜ್ಞಾನ ಕೂಡ ಸಾಕ್ಷಿಯಾಗಿರುತ್ತೆ, ಇಲ್ಲ ಅಂದ್ರೆ ಕಾಲಜ್ಞಾನ ಸುಳ್ಳಾಗ್ಬಿಡುತ್ತೆ. ಹಾಗಾಗಿ ಇದು ಕಲಿಯುಗದಲ್ಲಿ ಯಥೇಚ್ಛವಾಗಿ ನಡೀಲೇಬೇಕು. ಅದರಿಂದ ಈ ವಿಚ್ಛೇದನ ಅಂತಕ್ಕಂಥದ್ದು, ಡೈವರ್ಸ್ ಕೇಸ್ ಅಂತಕ್ಕಂಥದ್ದು ಕಾನೂನು ಕೂಡ ಅದಕ್ಕೆ
ಸಪೂರ್ವಕವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸಪೋರ್ಟ್ ಮಾಡ್ತಿದೆ. ಇದರಿಂದ ಏನ್ ಕರ್ಮಗಳು ಬರುತ್ತೆ ಗುರುಗಳೇ?
ಅಚ್ಚಾ,
ಏನಾಗ್ಬೋದು ಗುರುಗಳೇ? ಇದರಿಂದ ಏನು ಆಗೋದಿಲ್ಲ.
ಯಥೇಚ್ಛವಾಗಿ ಇನ್ನೊಬ್ಬರ ಮನಸ್ಸನ್ನ ನೋಸ್ತಕ್ಕಂಥ, ಇನ್ನೊಬ್ಬರನ್ನ ಮನಸ್ಸನ್ನ ನೋಸ್ತಕ್ಕಂಥ ಕರ್ಮ ಕಾಡುತ್ತೆ. ಅದು ಅಪಾರವಾಗಿರ್ತಕ್ಕಂಥ ಕರ್ಮ ಅದು. ನಂತರ ಇನ್ನೊಂದು ಏನಾಗುತ್ತೆ, ಸೋಂಕುಗಳು ಹೆಚ್ಚಾಗ್ತದೆ, ವ್ಯಾಧಿಗಳು. ಇವತ್ತು ಯಾಕೆ ಒಂದು ಗಂಡ ಒಬ್ಬ ಹುಡುಗನಿಗೆ ಒಂದು ಹುಡುಗಿ ಅಂತ ನಿರ್ಣಯ ಮಾಡ್ತಾನೆ, ಅವರಾಗ ಅವರೇ ಇರ್ಬೇಕು ಅಂತ ಹೇಳಿದ್ರೆ ಬೇರೆಯವ್ರ ಹತ್ರ ಯಾಕೆ ಸಂಪರ್ಕ ಹೋಗ್ಬಾರ್ದು, ದೈಹಿಕ ಸಂಪರ್ಕ ಯಾಕೆ ಹೊಂದಬಾರ್ದು ಅಂತ ಹೇಳಿದ್ರೆ ಅದರಿಂದ ಸೋಂಕುಗಳು ಹೆಚ್ಚಾಗ್ತದೆ, ಸೋಂಕುಗಳು ಹೆಚ್ಚಾಗ್ತದೆ ಅಂತಕ್ಕಂಥದ್ದು ಒಂದು ಪದ್ಧತಿ ಅಂತ ಮಾಡಿದ್ರು, ನಮ್ಮ ಧರ್ಮ ಅಂತ ಮಾಡಿದ್ರು. ಹಾಗಾಗಿ ಈ ಧರ್ಮಗಳನ್ನ ನಾವು ಯಾವತ್ತು ಮಿಸ್ಕಿ ಹೋಗ್ತಿರ್ತಾರೋ ಈ ದುಷ್ಟ ಶಕ್ತಿಗಳೆಲ್ಲ ಅವ್ರಿಗೆ ಒಪ್ಸ್ಕೊಳಕ್ ಸ್ಟಾರ್ಟ್ ಆಗುತ್ತೆ. ನಾವು ಸೋಂಕುಗಳನ್ನ, ಕೆಟ್ಟ ಗ್ರಹಗಳನ್ನೆಲ್ಲ ಏನ್ ಹೇಳ್ತೀರಿ ಹೇಳಿದ್ರೆ, ಇದೆ ಇವತ್ತು ಇಂಗ್ಲಿಷಲ್ಲಿ ಬ್ಯಾಕ್ಟೀರಿಯಸ್ ವೈರಸ್ ಅಂತ ನಾವೇನ್ ಹೇಳ್ತಾರೋ ಅದನ್ನ ನಮ್ಮ ಧರ್ಮಗಳಲ್ಲಿ ದುಷ್ಟಶಕ್ತಿಗಳು ಅಂತ ಹೇಳ್ತೀವಿ. ದುಷ್ಟಶಕ್ತಿ ಕೆಟ್ಟದ್ದಾಗ್ತದೆ, ಅದನ್ನೆಲ್ಲ ಮಾಡ್ಬಾರ್ದು ಅಂತ ಯಾಕೆ ಹೇಳ್ತಿದ್ರು? ಇದೇ ಉದ್ದೇಶದಿಂದ ಹೇಳ್ತಿದ್ರು. ಇದನ್ನ ಬಟ್ಟೆ ಬದಲಾಯಿಸ್ತಾ ತರ ಹೆಣ್ಣು ಮಕ್ಕಳು ಗಂಡಂದ್ರನ್ನ ಬದಲಾಯಿಸ್ತಾ ಹೋದ್ರೆ ಅವ್ರಿಗೆ ಬರಬಾರದಂತ ಕಾಯಿಲೆಗಳು ಬರ್ತದೆ, ಹುಟ್ಟಬಾರದಂತಕ್ಕಂಥ ಮಕ್ಕಳು ಹುಟ್ಟುತ್ತಾರೆ, ಹುಟ್ಟಬಾರ್ದಂತಕ್ಕಂಥ ಮಕ್ಕಳು ಹುಟ್ಟುತ್ತಾರೆ, ಜೀವನ ಪರ್ಯಂತ ಕೊರಗು ಅಂತಕ್ಕಂಥದ್ದು ಸ್ಟಾರ್ಟ್ ಆಗ್ತದೆ. ಆವಾಗ್ಲೇ ಹೇಳಿದ್ರಿ, ಇವತ್ತು ಡಾಕ್ಯುಮೆಂಟ್ ಮೇಲೆ ಗಂಡನ್ನ ಚೇಂಜ್ ಮಾಡ್ತದೆ ಹೊರತು ಮನಸ್ಸಿಂದ ಅಲ್ಲ, ಮನಸ್ಸಿಂದ ಅಲ್ಲ, ಮತ್ತೆ ನಮ್ಮ ಭಾವನೆಗಳಿಂದ ಅಲ್ಲ.
ಹೌದು, ಮನಸ್ಸಿಂದ
ಇವತ್ತು ದಾಖಲೆಗಳೆಲ್ಲ ಕೊಟ್ಬಿಟ್ಟು ಡೈವರ್ಸ್ ಹೋಗು ನೀನು, ಆಯ್ತು ಡೈವರ್ಸ್, ನೀನೇನು ತಲೆ ಕೆಡ್ಸ್ಕೊಳಂಗಿಲ್ಲ, ನೀನು ಸುದ್ದಿಗೆ ಅವ್ನ್ ಬರ್ಬಾರ್ದು, ಅವ್ನ್ ಸುದ್ದಿಗೆ ಇವ್ನ್ ಬರ್ಬಾರ್ದು ಅಂತ ಹೇಳ್ತಾರೆ ಈ ನಮ್ಮ ಕಾನೂನಿನ ಪ್ರಕಾರ.
ಹೌದು,
ಅದೇ ಸಂಪರ್ಕ ಒಂದು 2 ವರ್ಷ ನಾವು 3 ವರ್ಷ ಇವರಿಬ್ರು ಗಂಡ ಹೆಂಡತಿ ದೂರ ಇರ್ತಾರೆ, ಮತ್ತೊಂದು ಮದುವೆ ಆಗ್ತಾರೆ, ಮತ್ತೆ ಇವರು ಇನ್ನೊಂದು ಮದುವೆ ಆಗ್ತಾರೆ. ಅವರಿಬ್ರು ಮುಖ ನೋಡಿದ ಕೂಡಲೇ ಅವ್ರ ಭಾವನೆ ಏನ್ ಹುಟ್ಟುತ್ತೆ, ಏನಂತ ಹುಟ್ಟುತ್ತೆ? ಓ, ಇವನು ನನ್ನ ಗಂಡ ಆಗಿದ್ದ ಅಂತ ಹುಟ್ಟುತ್ತೆ. ಈ ಹುಡುಗಿ
ಹೆಂಡತಿ ಆಗಿದ್ಲು ಅಂತ ಭಾವನೆ ಬರುತ್ತೆ.
ಓ ನನ್ನ ಹೆಂಡತಿ ಆಗಿದ್ದು ಅಂತಕ್ಕಂಥ ಭಾವನೆನೇ ಹುಟ್ಟುತ್ತೆ ಹೊರತು ಪೇಪರ್ಗಳು ಡಾಕ್ಯುಮೆಂಟ್ ದೂರ ಮಾಡುತ್ತೆ ಹೊರತು ಭಾವನೆಗಳನ್ನ ದೂರ ಮಾಡಕ್ಕೆ ಯಾವ್ದ್ರಿಂದನೂ ಸಾಧ್ಯ ಇಲ್ಲ.
ಸಾಧ್ಯ
ಹಾಗಾಗಿ ಈ ಗಂಡನ್ ನಾವೇನು ಡೈವರ್ಸ್ ಕೇಸ್ಗಳಂತ ಓಡಾಡ್ತಿರೋ ಭಾವನೆಗಳಿಗೆ ಬೆಲೆ ಕೊಡ್ತಕ್ಕಂಥದ್ದು ನಾವಾದಾಗ ಇವೆಲ್ಲ ದೂರ ಹೋಗ್ತದೆ, ಇದೆಲ್ಲ ತೊಲಗಿ ಹೋಗ್ತದೆ. ಇವತ್ತು ನಮ್ಮ ಜೀವನನ ನಾವು ನಿರೂಪಿಸ್ಕೊಂಡೆ ಮಾಡ್ತಕ್ಕಂಥದ್ದು ನಮ್ಮ ಕೈಲಿರುತ್ತೆ. ಈ ರೀತಿ ಸೋಂಕುಗಳಿಗೆಲ್ಲ ಒಳಗಾಗ್ಬೇಡಿ, ಈ ರೀತಿ ಕಾಯಿಲೆಗಳಿಗೆ ನಮಗೆ ಹುಟ್ಟಬಾರದಂತ ಮಕ್ಳು ಹುಟ್ಟುತ್ತವೆ, ಅವ್ರಿಗೂ ಒಂದು ಜನ್ಮ ಕೊಟ್ಟು ದರಿದ್ರರಿಗೆ ಜನ್ಮ ಕೊಡ್ತೀರಿ, ಅವರು ದರಿದ್ರ ಮಾರ್ಗಗಳಲ್ಲೇ ನಡೀತೀರಿ. ದರಿದ್ರರಿಗೆ ಜನ್ಮ ಕೊಟ್ಟರೆ ಏನಾಗ್ತದೆ? ದರಿದ್ರ ಮಾರ್ಗಗಳಲ್ಲೇ ನಡೀತದೆ. ಅವ್ರ ದರಿದ್ರ ನಮಗೂ ಪೂರ ಮುಚ್ಕೊಳುತ್ತೆ. ಚಿತ್ರಹಿಂಸೆ ಪಟ್ಟು ಮಾಡಬಾರ್ದ ಕರ್ಮಗಳೆಲ್ಲ ಇವ್ರು ಮುಚ್ಕೊಳುತ್ತೆ. ಆ ಕರ್ಮ ಅನುಭವಿಸ್ಬೇಕಾಗತ್ತೆ. ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡ್ಬೇಕಾಗ್ತದೆ. ಎಷ್ಟೋ ಸಾವಿರಾರು ಜನ ಡೈವರ್ಸ್ ಕೊಟ್ಟಿರತಕ್ಕಂಥ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳು ಚಿತ್ರಹಿಂಸೆ ಒಳಗಾಗಿರ್ತಾರೆ,
ಮಾನಸಿಕವಾಗಿ
ಮಾನಸಿಕವಾಗಿ ಕುಗ್ಗಿರ್ತಾರೆ, ಚಿತ್ರಹಿಂಸೆಗೆ ಒಳಗಾಗಿರ್ತಾರೆ, ಆರ್ಥಿಕ ಪರಿಸ್ಥಿತಿಯಲ್ಲೂ ಕುಗ್ಗಿರ್ತಾರೆ, ಆರೋಗ್ಯದಲ್ಲೂ ಕೆಟ್ಟಿರ್ತಾರೆ. ಹಾಗಾಗಿ ಇದೆಲ್ಲ ಯಾವ್ದಪ್ಪ ಅಂತ ಹೇಳಿದ್ರೆ ಕರ್ಮ.
ಹುಡುಗಿ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಇಬ್ಬರನ್ನು ಕಾಡ್ತಕ್ಕಂಥ ನಂಬಿಕೆ ದ್ರೋಹದ ಕೆಲಸ ನಡೀತಿರುತ್ತೆ, ನಡೆದಿರುತ್ತೆ. ಹಾಗಾಗಿ ಕರ್ಮ ಅಂತಕ್ಕಂಥದ್ದು ಕಾಡೇ ಕಾಡುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಒಂದ್ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸಲ ಮದ್ವೆ ಆದ್ರೆ ಸ್ವಲ್ಪ ಸಮಯ ನಾವು ಕಾಯ್ಬೇಕಾಗ್ತದೆ, ಸ್ವಲ್ಪ ಸಮಯ ಕಾಯ್ಬೇಕಾಗ್ತದೆ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಮನುಷ್ಯ ಮನಸ್ಸನ್ ಮಾಡಿದ್ರೆ ಯಾವ್ದನ್ ಬೇಕಾ ಬದಲಾಯಿಸ್ಕೊಬೋದು, ಯಾವ್ದನ್ ಬೇಕಾ ಬದಲಾಯಿಸ್ಬೋದು. ಆದ್ರೆ ಪ್ರೀತಿ ವಿಶ್ವಾಸದಿಂದ ಮಾತ್ರ. ಎಲ್ಲ ಹೆಣ್ಣು ಮಕ್ಳಿಗೆ ಮತ್ತೆ ಗಂಡು ಮಕ್ಳಿಗೆ ಹೇಳ್ತಕ್ಕಂಥವ್ರು, ಡೈವರ್ಸ್ ಲೆವೆಲ್ ಹೋಗಿರ್ತಕ್ಕಂಥವ್ರು ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ನನ್ನದೇ, ಎಲ್ಲ ನಮ್ಮೋರೆ ಅಂತಕ್ಕಂಥ ಭಾವನೆಗಳನ್ನ ಹುಟ್ಟಿಸ್ಕೊಂಡು ಜೀವನವನ್ನ ಮತ್ತೆ ಸಂಸಾರವನ್ನ ಸಾಗರದ ತರ ನಡೆಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಧನ್ಯವಾದಗಳು.